ಆಹಾರದಲ್ಲಿ ಕಲಬೆರಕೆ ಭಯಾನಕ ರೋಗಗಳಿಗೆ ಇದು ಮುಖ್ಯವಾಗಿರ್ತಕ್ಕಂಥ ಕಾರಣ. ಪೆಟ್ರೋಲ್ ಒಂದು ತೆಗೆದ ಮೇಲೆ ಪ್ಯಾರಾಪಿನ್ ಅಂಥೇಳಿ ವೇಸ್ಟೇಜ್ ಬರ್ತದೆ. ಆ ಪ್ಯಾರಾಪಿನ್ ವೇಸ್ಟೇಜನ್ನೇ ನಮ್ಮ ಅಡುಗೆ ಎಣ್ಣೆ ಅಂತ ಹೇಳಿ ಮಾರ್ತಾ ಇದ್ದಾರೆ. ಕೆಂಪು ಬಿಳಿ ಅನ್ನುವ ಆ ಮೋಹವನ್ನು ಬಿಟ್ಟು ಬೆಲ್ಲ ಮಾಡಿದಾಗ ಕಪ್ಪು ಕಲರೇ ಬರ್ತದೆ. ಕಪ್ಪು ಕಲರೇ ಒರಿಜಿನಲ್ ಬೆಲ್ಲ. ಅದಕ್ಕೆ ಪರಿಹಾರ ಏನು ಅಂದರೆ ಗಾಣದ ಎಣ್ಣೆಯನ್ನು ತಿನ್ನಿ. ನಿಮ್ಮ ಕಣ್ಣು ಮುಂದೆನೇ ಆ ಒಂದು ಕಾಳುಗಳನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಹಾಕಿಸ್ಕೊಂಡು ಬನ್ನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidya shree channabasavanna, Sri Ganga yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಆಹಾರದಲ್ಲಿ ಕಲಬೆರಕೆ ಭಯಾನಕ ರೋಗಗಳಿಗೆ ಇದು ಮುಖ್ಯವಾಗಿರ್ತಕ್ಕಂಥ ಕಾರಣ. ಈ ಕಲಬೆರಕೆ ಆಹಾರವನ್ನು ತಿನ್ನೋದ್ರಿಂದ ಬಹಳ ದೊಡ್ಡ ದೊಡ್ಡ ಕ್ಯಾನ್ಸರ್ ಅಂತ ಮಾರಣಾಂತಿಕ ಸಮಸ್ಯೆಗಳು ಕೂಡ ನಮಗೆ ಬರ್ತಾ ಇದ್ದಾವೆ. ಅದಕ್ಕೆ ಯಾವ್ಯಾವ ಆಹಾರದಲ್ಲಿ ಏನೇನು ಕಲಬೆರಕೆ ಆಗಿದೆ ಅನ್ನೋದನ್ನು ನೋಡೋಣ. ನಮ್ಮ ಅಡುಗೆ ಎಣ್ಣೆ ನಾವು ಇನ್ನೂರು ರೂಪಾಯಿ ಕೆ ಜಿ ತರ್ತೇವೆ. ಒಂದು ಕೆ ಜಿ ಅಡುಗೆ ಎಣ್ಣೆ ತಯಾರು ಮಾಡಬೇಕಂದ್ರೆ ಸುಮಾರು ಮುನ್ನೂರು ರೂಪಾಯಿಗೂ ಹೆಚ್ಚು ಖರ್ಚಾಗತ್ತೆ. ಅದು ಹೇಗೆ ಅಂದರೆ, ಒಂದು ಕೆ ಜಿ ಎಣ್ಣೆಗೆ ಕಡಲೆಕಾಯಿ ಎಣ್ಣೆ ತಗೊಳ್ಳಿ, ಸನ್ಫ್ಲವರ್ ಎಣ್ಣೆನೇ ತಗೊಳ್ಳಿ, ಒಂದು ಕಡಲೆ ಬೀಜ ಆದರೆ ಮೂರು ಕೆ ಜಿ ಬೀಜ ಬೇಕಾಗುತ್ತೆ. ಒಂದೇ ಒಂದು ಉದಾಹರಣೆ ತಗೊಳ್ಳೋಣ. ಮೂರು ಕೆ ಜಿ ಬೀಜಕ್ಕೆ ನಾನ್ನೂರು ರೂಪಾಯಿ, ನಾನ್ನೂರ ಐವತ್ತು ರೂಪಾಯಿವರೆಗೂ ಖರ್ಚಾಗುತ್ತೆ. ನಾನ್ನೂರು ನಾನ್ನೂರ ಐವತ್ತು ರೂಪಾಯಿ ಕಡಲೆ ಬೀಜ ಹಾಕಿದರೆ ಒಂದು ಕೆ ಜಿ ಎಣ್ಣೆ ಬರ್ತದೆ. ನಾನ್ನೂರೈವತ್ತು ರೂಪಾಯಿ ಕಡಲೆ ಬೀಜ ಹಾಕಿ ಎರಡುನೂರು ರೂಪಾಯಿಗೆ, ನೂರ ಎಂಬತ್ತು ರೂಪಾಯಿಗೆ ಕಡಲೆಕಾಯಿ ಎಣ್ಣೆನ ಪ್ಯಾಕೆಟಲ್ಲಿ ಹಾಕಿ ಕೊಡ್ತಾಯಿದ್ದಾರೆ. ಯಾರಾದರೂ ಇನ್ನೂರು ಇನ್ನೂರೈವತ್ತು ರೂಪಾಯಿ ಲಾಸ್ ಮಾಡಿಕೊಂಡು ಯಾರಾದರೂ ಬಿಸ್ನೆಸ್ ಮಾಡ್ತಾರಾ? ಬಿಸ್ನೆಸ್ಸಿನ ಮುಖ್ಯ ಗುಣಧರ್ಮ ಏನಂದರೆ, ನೂರು ರೂಪಾಯಿ ಇದ್ದಕ್ಕೆ ಎರಡುನೂರು ರೂಪಾಯಿ, ಮುನ್ನೂರು ರೂಪಾಯಿ, ಸಾವಿರ ರೂಪಾಯಿ ತೊಗೊಳ್ಳೋರಿದ್ದಾರೆ, ಹತ್ತು ಪಟ್ಟು ಲಾಭ ತೊಗೊಳ್ಳೋರಿದ್ದಾರೆ. ಹಾಗಾಗಿ ಲಾಭ ಇಲ್ಲದೆ ಲಾಸ್ ಮಾಡಿಕೊಂಡು ಬಿಸ್ನೆಸ್ ಮಾಡೋದು ಯಾರಿಂದನೂ ಸಾಧ್ಯ ಇಲ್ಲ. ಅದಕ್ಕೆ ಇದು ಏನು ನಾವು ತಿಂತಾ ಇದ್ದೇವೆ ಅಂದರೆ ಅಡುಗೆ ಎಣ್ಣೆ ಅಂಥೇಳಿ, ಪೆಟ್ರೋಲ್ ಒಂದು ತೆಗೆದ ಮೇಲೆ ಪ್ಯಾರಾಪಿನ್ ಅಂಥೇಳಿ ವೇಸ್ಟೇಜ್ ಬರ್ತದೆ. ಆ ಪ್ಯಾರಾಪಿನ್ ವೇಸ್ಟೇಜನ್ನೇ ನಮ್ಮ ಅಡುಗೆ ಎಣ್ಣೆ ಅಂತ ಹೇಳಿ ಮಾರ್ತಾ ಇದ್ದಾರೆ. ಇದೊಂದಾಯಿತು. ಇನ್ನು ಎರಡನೇದು, ನಾವು ಬಳಸ್ತಾ ಇರ್ತಕ್ಕಂಥ ಈ ಬೆಲ್ಲ. ಈ ಬೆಲ್ಲದಲ್ಲಿ ಎಷ್ಟು ಕಾರ್ಪೋಟಕವಾಗಿರ್ತಕ್ಕಂಥ ವಿಷಕಾರಿ ಅಂಶಗಳಿದೆ ಅಂದರೆ, ಸಕ್ಕರೆಗೆ ಬಳಸ್ತಕ್ಕಂಥ ಎಲ್ಲ ಒಂದು ಪಾಯ್ಸನ್ಗಳನ್ನ, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡು, ಸಲ್ಫರ್ ಡೈಆಕ್ಸೈಡು, ಇನ್ನೂ ಹಲವಾರು ಕಲರ್ಗಳನ್ನು ಕೂಡ ಈ ಬೆಲ್ಲಕ್ಕೆ ಹಾಕ್ತಾ ಇದ್ದಾರೆ, ಆರ್ಟಿಫಿಷಿಯಲ್ ಕಲರ್ಗಳು. ಅದು ಬೆಲ್ಲದಲ್ಲಿ ಕಲಬೆರಕೆ ಆಗ್ತಾ ಇದೆ. ಯಾಕಂದರೆ ಬಿಳಿ ಕಲರ್ ಬೇಕು, ಕೆಂಪು ಕಲರ್ ಬೇಕು ಅನ್ನೋದು ಮನುಷ್ಯನ ಒಂದು ಏನು ಅಟ್ರಾಕ್ಷನಿಗೆ ಏನಿದೆ, ಅದಕ್ಕಾಗಿ ಆ ಡಿಮ್ಯಾಂಡಿಗೆ ತಕ್ಕಂಗೆ ಫ್ಯಾಕ್ಟ್ರಿಯಲ್ಲಿ ಆ ರೀತಿ ಮಾಡ್ತಾರೆ. ಅದಕ್ಕೆ ಕೆಂಪು ಬಿಳಿ ಅನ್ನುವ ಆ ಮೋಹವನ್ನು ಬಿಟ್ಟು ಬೆಲ್ಲ ಮಾಡಿದಾಗ ಕಪ್ಪು ಕಲರೇ ಬರ್ತದೆ. ಕಪ್ಪು ಕಲರೇ ಒರಿಜಿನಲ್ ಬೆಲ್ಲ.
ಈ ಬೆಲ್ಲದಲ್ಲಿ ಕಲಬೆರಕೆ ಆಗ್ತದೆ. ಸಕ್ಕರೆ ಅಂತೂ ಕಾರ್ಪೋಟಕ ವಿಷಾನೇ ಅದು. ಎಣ್ಣೆ ಕೆಟ್ಟಿದೆ, ಬೆಲ್ಲ ಕೆಟ್ಟಿದೆ, ಸಕ್ಕರೆ ಅದಂತೂ ವಿಷಾನೇ. ಇನ್ನು ಇದಾದ ಮೇಲೆ ನಾವು ನಮ್ಮ ಮನೆಯಲ್ಲಿ ಬಳಸ್ತಕ್ಕಂಥ ಉಪ್ಪಿನಕಾಯಿಗಳು. ಉಪ್ಪಿನಕಾಯಿಗಳನ್ನು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿ ಕೊಡ್ತಾರೆ. ಹುಳಿ ಪದಾರ್ಥವನ್ನು ಪ್ಲಾಸ್ಟಿಕ್ಕಲ್ಲಿ ಹಾಕಿದರೆ ಅದು ಹೈಲಿ ಕ್ಯಾನ್ಸರಸ್, ನೂರಾರು ರೋಗಗಳಿಗೆ ಕಾರಣ ಆಗುತ್ತೆ. ಆಮೇಲೆ ಅದರಲ್ಲಿ ಏನು ಹಾಕ್ತಾರೆ, ಪ್ರಿಸರ್ವೇಟಿವ್ ಹಾಕ್ತಾರೆ, ಟೇಸ್ಟಿಂಗ್ ಪೌಡ್ರ್ಗಳನ್ನು ಹಾಕ್ತಾರೆ. ಇವೆಲ್ಲವನ್ನು ಹಾಕಿ ಆ ಉಪ್ಪಿನಕಾಯಿ ಕೊಡ್ತಾರೆ. ಅಂಥ ಉಪ್ಪಿನಕಾಯಿ ನಮ್ಮ ಮರಣ ಮರಣಕ್ಕೆ ಮರಣ ಶಾಸನವಾಗಿ ಕೆಲಸ ಮಾಡ್ತದೆ. ಮತ್ತು ಇನ್ನು ಐದನೇದು ಏನಂತ ಹೇಳಿದ್ರೆ, ನಮ್ಮ ಮನೇಲಿ ಬಳಸ್ತಕ್ಕಂಥ ಹಪ್ಪಳ, ಸಂಡಿಗೆ ಇವೆಲ್ಲವೂ ಕೂಡ ಇದರಲ್ಲೂ ಕೂಡ ಪ್ರಿಸರ್ವೇಟಿವ್ಗಳು ಇದ್ದಾವೆ. ಇನ್ನು ಆರನೇದಾಗಿ ನಮ್ಮ ಮನೆಯಲ್ಲಿ ಬಳಸ್ತಾ ಇರ್ತಕ್ಕಂಥ ಈ ಚಹಾ ಪೌಡ್ರು ಮತ್ತು ಕಾಫಿ ಪೌಡ್ರು. ಚಹಾ ಕಾಫಿ ನಮ್ಮ ದೇಶದ ವಾತಾವರಣಕ್ಕೆ ಸೆಟ್ ಆಗೋದಿಲ್ಲ, ಆದರೂ ಕೂಡ ಅದರಲ್ಲೂ ಕೂಡ ಕಲಬೆರಕೆ. ಕೆಲವೊಮ್ಮೆ ಚಹಾ ಪುಡಿಯಲ್ಲಿ ಕಬ್ಬಿಣದ ತುಕ್ಕಿಡಿದಿರ್ತಕ್ಕಂಥ ಜಂಗಿನ ಪುಡಿಯನ್ನು ಹಾಕಿರ್ತಕ್ಕಂಥ ನಾವು ನೋಡಿದ್ದೇವೆ. ಕಾಫಿ ಪೌಡ್ರಲ್ಲೂ ಅಷ್ಟೇ ಕೆಲವೊಂದಿಷ್ಟು ಪ್ರಿಸರ್ವೇಟಿವ್ಗಳನ್ನ ಹಾಕೋದನ್ನು ನೋಡ್ತೇವೆ. ಹಾಗೆ ಆ ಬೀಜಗಳನ್ನು ಮಾರಿ ಅದರ ಹೊಟ್ಟು ಏನು ಉಳಿದಿರ್ತದಲ್ಲ ಅದನ್ನೇ ಪೌಡ್ರ್ ಮಾಡಿ ಕೊಡೋದನ್ನು ನಾವು ನೋಡಿದ್ದೀವಿ. ಅದರಲ್ಲಿ ಭಯಾನಕವಾಗಿ ಟೇಸ್ಟಿಗೋಸ್ಕರ ಕೆಲವೊಂದಿಷ್ಟು ಫ್ಲೇವರ್ಸ್ಗಳನ್ನ ಹಾಕ್ತಕ್ಕಂಥದ್ದು ಅದು ಭಾಳ ಡೇಂಜರಸ್. ಚಹಾ ಕಾಫಿ ಕುಡಿಯೋದೇ ಡೇಂಜರು, ಇನ್ನು ಈ ಥರ ಅದರಲ್ಲಿ ಕೆಮಿಕಲ್ ಹಾಕಿರೋ ಚಹಾ ಕಾಫಿ ಕುಡಿದ್ರೆ ಇನ್ನಷ್ಟು ಡೇಂಜರ್. ಆಮೇಲೆ ನಮ್ಮ ಮನೆಯಲ್ಲಿ ನಾವೇನು ಮಾಡ್ತೇವೆ ಅಂದರೆ ಈ ಬ್ರೆಡ್ಡು, ಬಿಸ್ಕೆಟು, ಚಾಕ್ಲೇಟು, ಆಮೇಲೆ ಇಂಥವೆಲ್ಲ ಐಸ್ ಕ್ರೀಮು ಇಂಥವೆಲ್ಲ ಮಕ್ಕಳಿಗೆ ನಾವು ಕೊಡಿಸ್ತೇವೆ. ಅದರಲ್ಲಂತೂ ಅತಿ ಹೆಚ್ಚು ಪ್ರಿಸರ್ವೇಟಿವ್ಗಳು, ಅತಿ ಹೆಚ್ಚು ಈ ಒಂದು ಏನಂತ ಹೇಳಿದ್ರೆ ಆರ್ಟಿಫಿಷಿಯಲ್ ಫ್ಲೇವರ್ಗಳು, ಟೇಸ್ಟಿಂಗ್ ಪೌಡ್ರು ಎಲ್ಲ ಇರ್ತದೆ. ಬೇಕಿಂಗ್ ಪೌಡ್ರು, ಟೇಸ್ಟಿಂಗ್ ಪೌಡ್ರು ಎಲ್ಲ ಬೇಕ್ರಿ ಪದಾರ್ಥಗಳಲ್ಲೂ ಇರ್ತದೆ. ಮೈದಾ ಹಿಟ್ಟು, ಡಾಲ್ಡಾ, ಸಕ್ಕರೆ, ಇಷ್ಟು ಪಾಯ್ಸನ್ ಸಾಕು ಮಕ್ಕಳನ್ನು ಸಂಪೂರ್ಣವಾಗಿ ನಾಶ ಮಾಡಲಿಕ್ಕೆ. ಅದಕ್ಕೆ ನಾನು ಮೊನ್ನೆ ಒಂದು ಕಾನ್ವೆಂಟ್ಗೆ ಹೋದಾಗ ಒಂದು ಏಳೆಂಟು ಜನ ಮಕ್ಕಳು ಅಲ್ಲಿ ಇನ್ಸುಲಿನ್ ತಗೊಳ್ತಾ ಇರೋದನ್ನು ನಾನು ನೋಡಿ ತುಂಬ ನೋವಾಯಿತು ನನಗೆ. ಸಣ್ಣ ಮಕ್ಕಳಿಗೆ ಇನ್ಸುಲಿನ್ ಅಂದರೆ ಮುಂದೆ ಜೀವನ ಹೇಗೆ? ಅದಕ್ಕೆ ಈ ಪ್ರಿಸರ್ವೇಟಿವ್ ಫುಡ್ಗಳನ್ನು, ಈ ಫಾಸ್ಟ್ ಫುಡ್ಗಳನ್ನು ನಾವು ನಿಲ್ಲಿಸ್ತೇ ಇದ್ದರೆ ಮುಂದಿನ ಪೀಳಿಗೆಗೆ ಬಹಳ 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 ದೊಡ್ಡ ಸಮಸ್ಯೆಗಳು ಎದುರಾಗೋದು ಸತ್ಯ. ಇದರಿಂದ ಏನಾಗುತ್ತಂದರೆ ನಮ್ಮ ಹೊಟ್ಟೆ ಒಳಗಿರ್ತಕ್ಕಂಥ ಒಳ್ಳೆಯ ಬ್ಯಾಕ್ಟೀರಿಯಾಗಳು, ಅವುಗಳನ್ನ ಗಟ್ ಬ್ಯಾಕ್ಟೀರಿಯಾಗಳಂತ ಕರೀತಾರೆ, ಪ್ರೀಬಯೋಟಿಕ್, ಪ್ರೋಬಯೋಟಿಕ್, ಇವೆಲ್ಲ ನಾಶ ಆಗ್ತವೆ.
ಆಮೇಲೆ ನಮ್ಮ ಹೆಚ್ ಸಿ ಎಲ್ ಹೈಡ್ರೋಕ್ಲೋರಿಕ್ ಆಸಿಡಿನ ಉತ್ಪತ್ತಿ ಅಸಮತೋಲನವಾಗುತ್ತೆ. ಬೈಲ್ ಜ್ಯೂಸ್ಗಳು ಅಂತ ಏನು ಕರೀತಾರಲ್ಲ ಅವೆಲ್ಲ ಇಂಬ್ಯಾಲೆನ್ಸ್ ಆಗ್ತವೆ. ನಮ್ಮ ಪಿ ಹೆಚ್ ವ್ಯಾಲ್ಯೂ ಇಂಬ್ಯಾಲೆನ್ಸ್ ಆಗುತ್ತೆ. ಇದರಿಂದ ಆಮ ಪಿತ್ತ, ಆಮ ವಾತ, ಆಮ ಕಫದ ಒಂದು ಸಂಗ್ರಹಣೆ ಶರೀರದಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಅದು ಎಲ್ಲೆಲ್ಲಿ ಸಂಗ್ರಹಣೆ ಆಗುತ್ತೆ ಅಲ್ಲೆಲ್ಲಿ ಬ್ಲಾಕೇಜಸ್ಗಳಾಗ್ತವೆ. ಅದು ಬ್ರೈನಲ್ಲಾದರೆ ಬ್ರೈನ್ ಟ್ಯೂಮರ್ ಆಗುತ್ತೆ, ಬ್ರೈನಲ್ಲಿ ಬ್ಲಾಕೇಜ್ ಆಗುತ್ತೆ, ಅದು ಸ್ಟ್ರೋಕ್ ಆಗ್ಬೋದು, ಬ್ರೈನ್ ಕ್ಯಾನ್ಸರ್ ಆಗಿ ಮನುಷ್ಯ ಸಾಯ್ತಾನೆ. ಅದರ ಜೊತೆಗೆ ಅದು ನಮ್ಮ ಬೀಟಾ ಸೆಲ್ಸ್ಗಳನ್ನು ವೀಕ್ ಮಾಡಿದಾಗ ಡಯಾಬಿಟಿಸ್ ಬರುತ್ತೆ. ಲಿವರ್ನಲ್ಲಿ ಅದು ಸಂಗ್ರಹಣೆ ಆದಾಗ ಫ್ಯಾಟಿ ಲಿವರ್ ಮುಂದೆ ಹೋಗ್ತಾ ಹೋಗ್ತಾ ಲಿವರ್ ಸಿರೋಸಿಸ್ ಆಗ್ತದೆ. ಅದೇ ರೀತಿಯಾಗಿ ನಮ್ಮ ಕರಳಿನಲ್ಲಿ ಸಂಗ್ರಹಣೆ ಆಯಿತು ಅಂತ ಹೇಳಿದ್ರೆ ಅಲ್ಲಿ ಕಾನ್ಸ್ಟಿಪೇಷನ್ನಿಂದ ಒಂದು ಅಲ್ಸರೇಟಿವ್ ಕೊಲೈಟಿಸ್ವರೆಗೂ, ಕರಳಿನ ಕ್ಯಾನ್ಸರ್ವರೆಗೂ ಅದು ಕಾರಣ ಆಗುತ್ತೆ. ಅದು ಪ್ರಿಸರ್ವೇಟಿವ್ನ ಒಂದು ಟಾಕ್ಸಿಸಿಟಿ ಸ್ಕಿನ್ನಲ್ಲಿ ಡೆಪಾಸಿಟ್ ಆಗ್ತಾ ಹೋಗ್ತದೆ. ಅದರಿಂದ ಸೋರಿಯಾಸಿಸ್ಸು, ಇಚಿಯಾಸಿಸ್ಸು, ಹುಳುಕಡ್ಡಿ, ಗ್ಯಾಂಗ್ರೀನ್ ಇಂತಕ್ಕ ಅಂತಕ್ಕಂಥ ಭಯಾನಕ ಚರ್ಮದ ಕಾಯಿಲೆಗಳು ಬರ್ತವೆ. ನರಮಂಡಲದಲ್ಲಿ ಆಯಿತು ಅಂತ ಹೇಳಿದರೆ ಪಾರ್ಕಿನ್ಸನ್ನು, ಆಲ್ಝೈಮರು, ಡಿಪ್ರೆಷನ್ನು ಇಂಥವೆಲ್ಲ ಮಾನಸಿಕ ರೋಗಗಳು ಮತ್ತು ನರಮಂಡಲಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳು ಬರ್ತವೆ. ಹಾರ್ಟಲ್ಲಿ ಹೋಗಿ ಸೇರ್ಕೊಂಡ್ರಂತೂ ಮುಗೀತು, ಕಾರ್ನರಿ ಆರ್ಟ್ರಿ ಬ್ಲಾಕೇಜ್ ಆಗಿ ಕಾರ್ನರಿ ಆರ್ಟ್ರಿ ಕ್ಯಾಲ್ಸಿಫಿಕೇಷನ್ ಆಗಿ ಮನುಷ್ಯ ಕಾರ್ಡಿಯಾಕ್ ಅರೆಸ್ಟು, ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾನೆ. ಅದು ಅದರ ದುಷ್ಪರಿಣಾಮ ನಮ್ಮ ಶ್ವಾಸಕೋಶದ ಮೇಲಾಯ್ತಂದರೆ ನಮ್ಮ ಉಸಿರಾಟದ ಸಮಸ್ಯೆಗಳು ಬರ್ತವೆ. ಅಸ್ತಮಾ, ನಿಮೋನಿಯಾ, ಬ್ರಾಂಕೈಟಿಸ್ ಎಲ್ಲ ಸಮಸ್ಯೆಗಳು, ಅಲರ್ಜಿ ಸಮಸ್ಯೆಗಳು ಬರ್ತವೆ. ಅದೇ ರೀತಿಯಾಗಿ ಅದೇ ಟಾಕ್ಸಿಸಿಟಿ ನಮ್ಮ ಪಿತ್ತಕೋಶದಲ್ಲಿ ಸೇರಿಕೊಂಡ್ರೆ ಪಿತ್ತಕೋಶದಲ್ಲಿ ಕಲ್ಲು, ಪಾಲಿಪ್ಗಳು ಅಂದರೆ ಗಂಟುಗಳಾಗ್ತವೆ. ಗರ್ಭಕೋಶದಲ್ಲಿ ಸೇರಿಕೊಂಡ್ರೆ P C O D, P C O S, fibroids, bulky uterus, endometrium thickness ಇಂಥ ಸಮಸ್ಯೆಗಳಾಗ್ತವೆ. ಹಾಗೆಯೇ ನಮ್ಮ ಈ ಒಂದು ಕಿಡ್ನಿಗಳಲ್ಲಿ ಸೇರಿಕೊಂಡ್ರೆ ಕಿಡ್ನಿ ಸ್ಟೋನ್ಗಳಿಂದ ಹಿಡಿದು ಕಿಡ್ನಿ ಫೇಲ್ಯೂರ್ ಆಗ್ತಕ್ಕಂಥ ಸಮಸ್ಯೆವರೆಗೂ ಹೋಗ್ತದೆ. ಅವೆಲ್ಲ ಟಾಕ್ಸಿಸಿಟಿ ನಮ್ಮ ಶರೀರದ ವಿಭಿನ್ನ ಭಾಗದಲ್ಲಿ ಗಂಟು ಗಂಟುಗಳಾಗಿ ಸೇರ್ಕೊಳ್ತವೆ ಕೆಲವೊಮ್ಮೆ. ಅದರಿಂದನೇ ಟ್ಯೂಮರ್ ಆಗಿ ಅದೇ ಕ್ಯಾನ್ಸರಸ್ ಆಗಿ ಕಾರ್ಸಿನೋಜೆನಿಕ್ ಆಸಿಡ್ ಆಗಿ ಅದು ಏನಾಗುತ್ತೆ, ಕಾರ್ಸಿನೋಜೆನಿಸಿಸ್ ಆಗಿ ಅದು ಕನ್ವರ್ಟ್ ಆಗಿ ಕ್ಯಾನ್ಸರ್ ಆಗುತ್ತೆ. ಆ ಬ್ಲಾಕೇಜಸ್ಗಳು ನಮ್ಮ ವೃಷಣದಲ್ಲಿ ಸೇರಿಕೊಂಡ್ರೆ ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟು, ಹಾಗೆ ವೆರಿಕೋಸಿಲ್ಲು, ಹೈಡ್ರೋಸಿಲಿನ ಸಮಸ್ಯೆಗಳು ಬರ್ತವೆ. ಕಾಲಿನ ನರಗಳಲ್ಲಿ, ಕೈಗಳ ನರಗಳಲ್ಲಿ ಸೇರಿಕೊಂಡ್ರೆ ವೆರಿಕೋಸ್ ವೇನು, ಡೀಪ್ ವೇನ್ ಥ್ರೊಂಬೋಸಿಸು, ಕಣ್ಣಿನ ನರಗಳಲ್ಲಿ ಸೇರಿಕೊಂಡ್ರೆ ದೂರದೃಷ್ಟಿದೋಷ, ಸಮೀಪ ದೃಷ್ಟಿದೋಷ, colour blindness, night blindness, cataract, glaucoma, conjunctivitis ಇಂಥ ಕಣ್ಣಿನ ಸಮಸ್ಯೆಗಳು. ಒಂದ ಎರಡ ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಸರ್ವ ಸಮಸ್ಯೆಗಳಿಗೂ ಕೂಡ ಕಾರಣ ಈ ಆಹಾರದಲ್ಲಿರ್ತಕ್ಕಂಥ ಕಲಬೆರಕೆ. ಅದಕ್ಕೆ ಪರಿಹಾರ ಏನು ಅಂದರೆ ಗಾಣದ ಎಣ್ಣೆಯನ್ನು ತಿನ್ನಿ.
ಮತ್ತು ನಿಮ್ಮ ಕಣ್ಣು ಮುಂದೆನೇ ಆ ಒಂದು ಕಾಳುಗಳನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಹಾಕಿಸ್ಕೊಂಡು ಬನ್ನಿ. ಯಾಕಂದರೆ ನಂಬುವ ಪರಿಸ್ಥಿತಿನೇ ಇಲ್ಲ ಈಗ. ದುಡ್ಡಿಗೋಸ್ಕರ ಯಾರು ಬೇಕಾದ್ರೆ ಏನು ಬೇಕಾದ್ರೂ ಆಗಲಿ. ಹೇಗಾಗಿದೆ ಅಂದರೆ, ತಾಯಿಯ ಎದೆಹಾಲೇ ನಂಜಾಗಿ ಕೊಲುವಡಿ ಇನ್ನಾರಿಗೆ ದೂರಲ್ಲಿ ಕೂಡಲ ಸಂಗಮ ದೇವ ಅನ್ನಂಗಾಗಿದೆ. ಇಂಥ ಒಂದು ವಿಚಾರಗಳನ್ನು ಬಹಳ ನಿರ್ಭೀತಿಯಿಂದ ಎದರಲ್ಲಿ ಏನೇನು ಕಲಬೆರಕೆ ಆಗುತ್ತೆ ಅಂಥೇಳಿ ಒಬ್ಬರು ಬಹಳ ನನಗೆ ಅವ್ರು ನೋಡಿದ್ರೆ ಹೆಮ್ಮೆ ಅನಿಸುತ್ತೆ, ವಿಜಯಲಕ್ಷ್ಮಿ ತಾಯಿ ಅಂಥೇಳಿ. ನೀವು ಯೂಟ್ಯೂಬಲ್ಲೆಲ್ಲ ಅವ್ರು ನೋಡಿರ್ಬೋದು. ತಮ್ಮ ಬ್ರಾ ಪ್ರಾಣದ ಹಂಗನ್ನು ತೊರೆದು ಸಮಾಜಕ್ಕಾಗಿ ಅವರು ಬಹಳ ರಿಸ್ಕ್ ತಗೊಂಡು ಕೆಲಸ ಮಾಡ್ತಾರೆ. ಎಷ್ಟು ರಿಸ್ಕ್ ಅಂದರೆ ಭಾಳ ಮಹಾತಾಯಿಗೆ ಹ್ಯಾಟ್ಸಪ್ ಹೇಳ್ಬೇಕು ನಾವೆಲ್ಲ. ಎಷ್ಟು ಜೀವಕ್ಕೆ ರಿಸ್ಕ್ ತಗೊಂಡು ಎಲ್ಲೆಲ್ಲಿ ಕಲಬೆರಕೆ ನಡೀತಾ ಇದೆ ಬಹಳ ಅಟ್ಯಾಕ್ ಮಾಡಿ ಅವ್ರ ಮೇಲೆ ಅವ್ರಿಗೇನಿದೆ ಅವ್ರಿಗೆ ತಕ್ಕ ಪಾಠ ಕಲಿಸಿ ಕಾನೂನಿನ ಕ್ರಮವನ್ನು ಜರುಗಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಆ ತಾಯಿ ಮಾಡ್ತಾರೆ. ಹಾಗಾಗಿ ಅಂಥವ್ರಿಗೆ ನಾವೆಲ್ಲ ಸಹಕಾರ ಕೊಡಬೇಕು. ನಾವೆಲ್ಲರೂ ಎಲ್ಲೆಲ್ಲಿ ಆಹಾರದಲ್ಲಿ ಕಲಬೆರಕೆ ಆಗ್ತಾಯಿದೆ ಅದನ್ನು ತಡಿಲಿಕ್ಕಾಗಿ ಈಗಿನ ಸರ್ಕಾರಗಳೇ ಮುಖ್ಯವಾಗಿ ಅದಕ್ಕೆ ಕಾರಣ ಆಗಿರ್ತವೆ. ಅವರೇ ಲೈಸೆನ್ಸ್ ಕೊಟ್ಟಿರ್ತಾರಲ್ಲ, ಅದಕ್ಕಾಗಿ ಸರ್ಕಾರಗಳಿಗೆ ಇಂಥ ಕಲಬೆರಕೆ ಆಹಾರವನ್ನು ತಡಿಲಿಕ್ಕಾಗಿ ಪತ್ರ ಬರೀ. ದೊಡ್ಡ ದೊಡ್ಡ ಕಂಪ್ನಿಗಳು ಬೋರ್ಡ್ ಹಾಕ್ಕೊಂಡಿರ್ತವೆ, ಈ ಎಣ್ಣೆ ತಿನ್ನಿ ಅಂಥೇಳಿ. ಆದರೆ ಆ ರಿಫೈನ್ಡ್ ಆಯಿಲ್ನಲ್ಲಿ ನಮ್ಮ ಒಳ್ಳೆಯ ಕೊಲೆಸ್ಟ್ರಾಲ್ನ ಹಾಳು ಮಾಡಿ ಕೆಟ್ಟ ಕೊಲೆಸ್ಟ್ರಾಲ್ನ ಹೆಚ್ಚಿಗೆ ಮಾಡ್ತಕ್ಕಂಥ ವಿಷಕಾರಿ ಅಂಶಗಳಿರ್ತವೆ ಅಂತಕ್ಕಂಥದ್ದನ್ನು ನಾವು ವೈಜ್ಞಾನಿಕವಾಗಿ ತಿಳ್ಕೊಬೇಕಾಗಿದೆ. ನಾವು ತುಪ್ಪ ತಿನ್ನೋದನ್ನು ಬಿಟ್ವಿ. ತುಪ್ಪ ತಿನ್ನೋದನ್ನ ಯಾವಾಗ ಬಿಟ್ವಿ ಅವಾಗ ಒಳ್ಳೆ ಕೊಲೆಸ್ಟ್ರಾಲ್ ಕಡಿಮೆ ಆಗ್ತಾ ಬಂತು. ಒಳ್ಳೆ ಕೊಲೆಸ್ಟ್ರಾಲ್ ಕಡಿಮೆ ಆಗ್ತಾ ಬರ್ತಾ ಇದ್ದಂಗೆ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತದೆ. ಅದಕ್ಕಾಗಿ ಇತ್ತೀಚಿನ ದಿನಗಳಲ್ಲಿ ಕ್ಯಾನ್ಸರ್ ಕೂಡ ಜಾಸ್ತಿ ಆಗಲಿಕ್ಕೆ ಈ ಕಲಬೆರಕೆ ಆಹಾರಗಳೇ ಮೂಲ ಕಾರಣ. ಈಗ ಕೃಷಿ ಉತ್ಪನ್ನಗಳಲ್ಲೂ ಕೂಡ ಮೇಲೆ ಏನಾಗಿರ್ತದೆ ಅಂತ ಹೇಳಿದ್ರೆ ಈ ರಾಸಾಯನಿಕ ಔಷಧಿಗಳನ್ನ ಸಿಂಪಡಣೆ ಮಾಡಿರ್ತಾರೆ. ಅದಕ್ಕೆ ನಾವೇನು ಮಾಡಬೇಕು, ಯಾವುದೇ ತರಕಾರಿ ಸೊಪ್ಪಂತಂದಾಗ ಅದನ್ನು ಉಪ್ಪು ನೀರಿನಲ್ಲಿ ಒಂದು ತಾಸು ನೆನೆಸಬೇಕು. ನೆನೆಸಿದಾಗ ಅದರ ಮೇಲಿರ್ತಕ್ಕಂಥ ಎಲ್ಲ ಕೆಮಿಕಲ್ಗಳು ಹೋಗ್ತವೆ. ಆಮೇಲೆ ಅದನ್ನು ಅಡಿಗೆ ರೂಪದಲ್ಲಿ ಬಳಸಬೇಕು. ಇದಿಷ್ಟು ಆಹಾರದಲ್ಲಿರ್ತಕ್ಕಂಥ ಕಲಬೆರಕೆಯನ್ನು ನಿಯಂತ್ರಣ ಮಾಡಲಿಕ್ಕಿರ್ತಕ್ಕಂಥ ಕೆಲವೊಂದಿಷ್ಟು ವಿಚಾರಗಳು. ಆತ್ಮೀಯರೇ, ಈ ಕ್ಷಣದಲ್ಲಿ ನನಗೆ ಎಷ್ಟು ನೆನಪಾಗಿದೆ ಅಷ್ಟು ಹೇಳಿದ್ದೀನಿ. ಇನ್ನೂ ಹಲವಾರು ಇರ್ಬೋದು. ಅದನ್ನು ಮತ್ತೆ ಮುಂದಿನ ಸಂಚಿಕೆಗಳಲ್ಲಿ ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ತಮ್ಮ ಪ್ರಶ್ನೆಗಳನ್ನು ಕೇಳಿ ಅದಕ್ಕೆ ಉತ್ತರವನ್ನು ಕೊಡೋ ಪ್ರಯತ್ನ ಮಾಡ್ತೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮನೇಲಿ ಸಕ್ಕರೆ ಬದಲಾಗಿ ಒರಿಜಿನಲ್ ಬೆಲ್ಲ ಬಳಸಿ, ರಿಫೈನ್ಡ್ ಆಯಿಲ್ ಬದಲಾಗಿ ಗಾಣದ ಎಣ್ಣೆ ಬಯಸ್ ಬಳಸಿ, bakery food, fast food, junk ಫುಡ್ಗಳನ್ನ ದಯವಿಟ್ಟು ಬಳಸೋಕೆ ಹೋಗಬೇಡಿ. ಚಹಾ ಕಾಫಿ ಅಂತೂ ಮುಟ್ಲಿಕ್ಕೆ ಹೋಗಬೇಡಿ. ಹಾಗೆಯೇ ಹೊರಗಡೆ ಮಾರುಕಟ್ಟೆಯಲ್ಲಿ ಈ ಏನಂತ ಹೇಳ್ತಾರಲ್ಲ, ಉಪ್ಪಿನಕಾಯಿ, ಹಪ್ಪಳ, ಸಂಡಿಗೆ ಈ ಥರ ಪ್ರಿಸರ್ವೇಟಿವ್ ಹಾಕಿರ್ತಕ್ಕಂಥನ್ನ ನೀವು ದಯವಿಟ್ಟು ತೊಗೊಳಕ್ಕೆ ಹೋಗಬೇಡಿ. ಅದಕ್ಕಾಗಿ ನೀವು ತೆಗಿಲಿಕ್ಕೆ ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ ಅಂಥೇಳಿ ಏನೋ ಒಂದು ಪರಿಹಾರ ಹುಡುಕ್ಬೇಕಲ್ಲ ನಾವು ಕೂಡ. ಆ ಉದ್ದೇಶಕ್ಕಾಗಿ ನಾವೇನು ಮಾಡ್ತಂದರೆ ಸುಮಾರು ಒಂದು ಐದಾರು ತಿಂಗಳು ಟೈಮ್ ತೊಗೊಳ್ಬೋದು. ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ ನ್ಯಾಚುರಲ್ ಆಗಿ, ಟ್ರೆಡಿಷ್ನಲ್ ಆಗಿ.